ಮಂಡೆಕೋಲು ಗ್ರಾಮದ ನಾಲ್ಕು ಹಿರಿಯರನ್ನು ನಾವು ಗೌರವಿಸಿದ್ದೆವು. ಹಿರಿಯರಲ್ಲಿ ಪದ್ಮನಾಭ ಭಟ್ ಎರ್ಕಲ್ಪಾಡಿ, ಹಾಗೇನೆ ದೇರಣ್ಣಗೌಡ ಅಡ್ಯಂತಡ್ಕ ಅವರು ಏರ್ಫೋರ್ಸ್ ಅಲ್ಲಿ ಸೇವೆ ಸಲ್ಲಿಸಿದವರು, ನಿವೃತ್ತ ಯೋಧರು. ಹಾಗೇನೆ ಈ ಊರಿನ ಹಸೈನಾರ್ ಅಡ್ಕ ಧರ್ಮತನ್ನಿ ಅನ್ನುವಂಥ ಹೆಸರನ್ನು ಪಡ್ಕೊಂಡಿದ್ದಾರೆ. ಒಂದಷ್ಟು ವಿಷಯವನ್ನು ಮೆಲುಕು ಹಾಕಿದ್ರು. ಅವರ ತಂದೆಯ ಕಾಲದಿಂದ, ಅಜ್ಜನ ಕಾಲದಿಂದ ಈ ಗೋರಡ್ಕದ ದಾರಿಯಲ್ಲಿ ಹೋಗುವವರಿಗೆಲ್ಲ ನೀರನ್ನು ಕೊಟ್ಟು ಅವರ ಸೇವೆಯನ್ನು ಮಾಡಿದ್ದಾರೆ. ಇಲ್ಲಿ ನಾವು ಅಭಿಮಾನಿಸಿದ್ರು, ಅವರನ್ನು ಕರೆಸಿದೆವು, ಅವರಿಗೂ ಸಹ ಗೌರವಾರ್ಪಣೆ ಇವತ್ತು ವೇದಿಕೆಯಲ್ಲಿ ಮಾಡಿದ್ದೇವೆ. ಹಾಗೆಯೇ ಓರ್ವ ಸುಮಾರು ಎಂಬತ್ತೆರಡು ವರ್ಷದ ವೃದ್ಧೆ ಸತ್ಯವತಿ ಅಡಪಂಗಾಯ, ಸೋಬಾನೆ ಚಿಕ್ಕಮ್ಮ ಅಂತ ಅವರನ್ನು ಹೇಳೋದು, ನಾಟಿ ವೈದ್ಯೆಯೂ ಹೌದು. ಅವರ ಮನೆಗೆ ಹೋದಾಗ ಎಂಬತ್ತೆರಡು ವರ್ಷ ಪ್ರಾಯದಲ್ಲಿ ಒಂದು ಅಷ್ಟೇ ಹತ್ತಿರದ ಗುಡ್ಡೆಯಲ್ಲಿ ತರಕಾರಿಗೆ ನೀರು ಹೊಯ್ಯುವಂತ ವ್ಯವಸ್ಥೆ ಮಾಡ್ತಾ ಇದ್ದೆವು. ಸ್ವಲ್ಪ ಯೋಚಿಸ್ಕೊಳ್ಳಿ, ನಮ್ಮ ಆರೋಗ್ಯ ಇವತ್ತು ಯಾವ ಕಡೆಗೆ ನಾವಿದ್ದೇವೆ, ಯಾವ ರೀತಿಯಲ್ಲಿ ನಾವು ಮುಂದೆ ಹೋಗ್ತಾ ಇದ್ದೇವೆ. ಆದರೂ ಅಂತ ಪ್ರಾಯದ ಹೆಂಗಸು ಬಂದು ಇವತ್ತು ವೇದಿಕೆಯಲ್ಲಿ ಉಪಸ್ಥಿತರಿದ್ದು ಸೋಬಾನೆಯನ್ನು ಹೇಳಿದಂತ ಕ್ಷಣ ನಾವೆಲ್ಲ ಪುಲಕಿತಗೊಂಡೆವು.
ಪಾಡೆದಾನಿ ಅಯೇ ಒಟ್ಟು ಪಡೆದು ಜನ ಗೊಬ್ಬಾಡುವೆ. ಆ ಮೂಲುಲ್ಲೆ ಬಾಲಕೃಷ್ಣ ಪಾರೆ ಬಲ್ಲೆ ಅಯೇ ಕೈಟ್ ಕಡೆವು ಕೋಲ ಪತ್ತೊಂದುಲೆ. ಆ ಲಕ್ಷಾಧೀಪನು ವರ್ಷ ಪತ್ತಾಡುವೆ ಅಯೇ ಲಕ್ಷ ಕಟ್ಲೆ ಜನಕುಲೆ ಡೊಪ್ಪಾಡುವೆ. ಆ ಲಕ್ಷಾಧೀಪನು ವರ್ಷ ಪತ್ತಾಡುವೆ ಅಯೇ ಲಕ್ಷ ಕಟ್ಲೆ ಜನಕೋಳೆ ತಣಿಪಾಡುವೆ. ಓಹೋ ಮೂಲುಲ್ಲೆ ಬಾಲಕೃಷ್ಣ ಪಾರೆ ಬಲ್ಲೆ ಆಯೇ ಕೈಟ್ ಕಡೆವು ಕೋಲ ಪತ್ತೊಂದುಲ್ಲೆ. ಓಹೋ ಮೂಲುಲ್ಲೆ ಬಾಲಕೃಷ್ಣ ಪಾರೆ ಬಲ್ಲೆ ಆಯೇ ಕೈಟ್ ಕಡೆವು ಕೋಲ ಪತ್ತೊಂದುಲ್ಲೆ.